ಏನು ಮಾಡ್ತಿದ್ಯಣ್ಣ?
ಓ ಏನಿಲ್ಲ ಕತ್ ಬವ್ವ, ಕೂತೀನಿ ಕತೆ.
ಅಕ್ಕೆಲ್ಲೋಯ್ತು?
ಎಲ್ಲ ಹೋಗವಳೆ ಅಲ್ಗಿಂತ ಕೂದಲು ಏನೋ ಕಣೆ. ಹ್ಞೂ ಕೂತಿದೆ, ಯಾಕೋ ಜೀವ ಕಾಯ್ತಿದ್ದಿಲ್ಲ, ಕುಂತಿದೆ.
ವಿಷಯ ಗೊತ್ತಣ್ಣ?
ಏನು ವಿಷಯ?
ಅದೇ ಕಣಣ್ಣ, ನಿನ್ನ ಮಗನೂ ಸೊಸೆನುವೆ ಕಾಣ್ತಿಲ್ವಂತಲ್ಲ, ಎಲ್ಲ ಹೊಂಟೋಗಿದಾರಂತೆ.
ಏನು ಹೇಳ್ತಾ ಇದೀಯವ ನೀನು?
ಕಣಣ್ಣ, ನಿಜನೇ. ನಾನು ನನ್ನ ತಂಗಿ ಮಗಳು ನೋಡಕ್ಕೆ ಅಂದ್ಬಿಟ್ಟು ಊರಿಗೆ ಹೋಗಿದ್ದೆ. ಆನೆ ಹೋಗಿ 4-5 ದಿವಸ ಆಯ್ತಂತೆ, ಇನ್ನೂ ಪತ್ತೆನೇ ಆಗಿಲ್ವಂತೆ. ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಹುಡ್ಕಾಡಿದ್ರಂತೆ, ಎಲ್ಲೂ ಇಲ್ವಂತೆ. ಪತ್ರ ಬರೆದು ಮಡ್ಬಿಟ್ಟು ಹುಡುಕ್ಬೇಡಿ ನಮ್ಮನ್ನ, ನಾವು ದೂರ ದೂರ ಹೋಯ್ತೇವಿ ಅಂದ್ಬಿಟ್ಟು ಮಗಿನೂ ಕರ್ಕೊಂಡು ಹೊಂಟೋಗಿದಾರಂತೆ ಕಣಣ್ಣ. ಜನಗಳು ಏನೇನಾರು ಕೆಟ್ಟ ಕೆಟ್ಟಂಗಿ ಹಂಗೆ ಹಿಂಗೆ ಅಂತ ತಪ್ಪು ತಪ್ಪಾಗಿ ಮಾತಾಡ್ತಿರಂತೆ. ಬಾಮೈದ್ನೆರ್ತಿಗುವೆ ನಿನ್ನ ಮಗನಿಗೂ ಸಂಬಂಧ ಕಟ್ಕೊಂಡು, ಅದಕ್ಕೆ ನಮ್ಮಿಂದಕ್ಕೆ ಅವಳಿಗೊಂದು ಕೆಟ್ಟ ಹೆಸರು ಅಂದ್ಬಿಟ್ಟು ಹಂಗೆ ಕರ್ಕೊಂಡು ಹೊಂಟೋಗಿದಾರಂತೆ ಕಣಣ್ಣ.
ಆ ಏನಕ್ಕ ಹಿಂಗೆ ಹೇಳ್ತಾ ಇದ್ದೀನಿ ನೀನು? ದೇವ್ರೊಳಗೆ ವಿಷಯನೇ ಗೊತ್ತಿಲ್ಲ ಕನಕ, ಎಲ್ಗೆ ಹೋಗಿದಾರೋ ಅಂತನೂ ಗೊತ್ತಿಲ್ವಂತಕ್ಕ.
ಎಲ್ಲೋಗಾರೆ ಯಾತಕ್ಕೆ ಹೋಗಾರೆ ಅಂತ ಗೊತ್ತಿಲ್ಲ ಅಣ್ಣ, ಒಟ್ಟಿಗೆ ಎಲ್ಲೋ ಇದ್ದಾರಂತೆ, ಎಲ್ಲವ್ರೆ ಅಂತ ಗೊತ್ತಿಲ್ಲ. ಭಾಳ ದೂರ ದೂರ ಹೊಂಟೋಗಿದಾರಂತೆ. ಪತ್ರದಲ್ಲೇ ಬರ್ದಿದಾರಂತಲ್ಲ, ನಾವು ದೂರ ದೂರ ಹೋಗ್ತೀವಿ, ಯಾವಾಗ ಬರಬೇಕು ಅನಿಸ್ತದೆ ಆಗ ಬರ್ತೀವಿ, ಅಲ್ಲಿ ಗಂಟ್ಲುವೆ ಯಾರು ನಮ್ಮನ್ನ ಹುಡುಕ್ಬೇಡಿ ಅಂದ್ಬಿಟ್ಟು ಪತ್ರ ಬರ್ದು ಮಾಡ್ಬಿಟ್ಟು ಹೋಗಿದಾರಂತೆ.
ಅಯ್ಯೋ ದೇವ್ರೇ, ದೇವರು ನಿಜಕ್ಕೂ ನಮಗೆ ಒಳ್ಳೇದು ಮಾಡೋಕ್ಕಿಲ್ಲ ಕನಕ. ಎಷ್ಟು ಅಯ್ಯೋ ಅಪ್ಪೋ ಅಂತ ಅದೆಷ್ಟು ಸಂಕಟ ಪಟ್ಟರೋ ಅದು ತಟ್ಟೆ ತರ್ತದೆ. ಈ ಹಾಳಾದ ಮುಂಡೆ ನಾನು ನಿಂತು ಎತ್ತ ತಾಯಲ್ಲ ಮಲ್ತಾಯಿ ಅಂತ ಹೇಳ್ಬಿಟ್ಲು ಕನಕ. ಅದನ್ನೇ ಮುನ್ಸ್ಕಾಕಬಿಟ್ಟವನು ನಮ್ಮ ಮಗ.
ಅಯ್ಯೋ ಏನಂಗ ಆಡಾಡೋದು ನೀನು ಇರ್ತೀವಿ ಹೋಗಪ್ಪ, ನನಗೆ ಒಂಥರ ಬೇಜಾರಾಗೋಯ್ತು. ಅಸತ್ತು ಹೋದಾಗ ಏನಿನ್ ಸೊಸೆ ಹೊಸಿ ಬಾಯಿ ತುಂಬ ಮಾತಾಡ್ಸ್ತಿಲ್ಲ ಕಣವ, ಅಷ್ಟ್ರ ಮಟ್ಟಿಗೆ ಮಾತಾಡ್ಸ್ತು ಪಾಪ. ಅಷ್ಟು ಕುಸ್ ಕೂಸಿಂದ ಕುಸ್ ಕೂಸಿಂದ ಅಷ್ಟು ಚೆನ್ನಾಗಿ ಮಾತಾಡ್ಸ್ತಿತ್ತು. ಈಗ ನಿಜಕ್ಕೂ ಹೊಸಿ ಬೇಜಾರಾಯ್ಕಿಲ್ಲ ನನಗಂತೂ. ಈ ಸತ್ತು ಹೋದ್ರೆ ಏನು ಮನೆ ಬೇಕು ಅನ್ಸ್ತಾ ಕೂತದೆ, ಏನಾರು ಹೂವು ನಾದ್ನಿ ಎಲ್ಲ ಅಳ್ತಾ ಕುಂತಿದ್ರು ಅಣ್ಣ. ಅದಕ್ಕೆ ನಾನೇ ಧೈರ್ಯ ಹೇಳ್ಬಿಟ್ಟು ಬಂದೆ. ಎಷ್ಟೊತ್ತು ಅಷ್ಟೇ ಬೇಜಾರು ಮಾಡ್ಕೊಬೇಡಿ ಸುಮ್ಮನಿರವ ಅಂದ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಬಂದೆ ಕಣಣ್ಣ.
ಅಯ್ಯೋ ಈಗ ಸಮಾಧಾನ ಆಯ್ತಲ್ಲ ದೇವಳಿಗೆ ನಮ್ಮ ಹೊಟ್ಟೆಯೊಳಗೆ, ಈಗ ಸಮಾಧಾನ ಹಾಲು ಅನ್ನಕ್ಕೆ ಉಂಡಂಗೆ ಆಯ್ತದೆ ಕಣವ.
ಅಣ್ಣ ಏನಾದ್ರು ತಿಳ್ಕೊ, ಅವನು ಯಾವತ್ತುವೇ ಅವ್ರ ತಂಗಿ ಅಲ್ಲಿ ಅವ್ರ ಅವ್ವ ಅಪ್ಪನೇ ಅಲ್ಲಿ ಅಂದ್ಬಿಟ್ಕೊಟ್ಟಾನೆ ಅಲ್ಲ ಅಣ್ಣ. ನಮ್ಗೆ ಗೊತ್ತು ನಿನ್ನ ಮಗನ ಬುದ್ಧಿ ಹಂಗೆ ಅಂತ. ಇವು ಮಲ್ತಾಯಿ ಅನ್ಕೊಂಡು ಇವಳು ಧೋರಣೆ ಮಾಡಿರ್ಬೋದು, ಆದರೆ ಅವನು ಯಾವತ್ತೂ ಅಷ್ಟೇ ಪ್ರೀತಿಯಿಂದ ಇದ್ದ, ಸ್ವಂತ ಅವನಾಗಿಂತ ಹೆಚ್ಚಾಗಿ. ಅವನಿಗೇನು ಗೊತ್ತಿತ್ತು ಮಲ್ತಾಯಿ ಅಂತವ? ಅಷ್ಟು ಚೆಂದಾಗಿ ಇದ್ದವನ್ನ ಇವಳು ಇವಕ್ಕ ಹಿಂಗೆಲ್ಲ ಮಾತಾಡಿ ಕಳ್ಸೋದಲ್ಲ. ಸರಿ ಅಣ್ಣ, ಹಿಂಗೆ ಬುದ್ಧಿ ಕಲ್ತಿರೋದು.
ಏನವ ಮಾಡನೆ ನಾನು ಎತ್ತಾಗೆಂತ ಸಾಯನೆ ನಾನು. ಹಾಳಾದ ಮುಂಡೆಯಿಂದ ನೆಮ್ಮದಿ ಅನ್ನೋದೇ ಇಲ್ಲ ಕಣವ ನನಗೆ, ನೆಮ್ಮದಿ ಅನ್ನೋದೇ ಇಲ್ಲ ಕಣವ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ.
ಇನ್ನೇನು ಮಾಡಿ ಅಣ್ಣ, ನೀನು ತಾನೇ ಏನು ಮಾಡಂಗಿರೋದು? ಅವರೇ ಎಲ್ಲರ ಕಡೆ ಎಲ್ಲ ತ ಹುಡುಕ್ಸ್ತ್ರಂತೆ, ಎಲ್ಲೂ ಪತ್ತಿಲ್ಲ. ಸುತ್ತಮುತ್ತ ಹತ್ತೂರಲ್ಲೂ ಹುಡ್ಕುದ್ರಂತೆ, ಎಲ್ಲೂ ಸುಳುವಿಲ್ಲ. ಎಲ್ಲೋ ಭಾಳ ದೂರ ಕೊಂಟೋಗೋರೆ ಕಣಣ್ಣ. ಅಯ್ಯೋ, ಏನು ಎರ್ತಿ ಮಕ್ಕಳು ಸಾಕ್ತಾನೆ ಅವನು, ಏನು ಸಾಕ್ನಾರ್ದಂತ ಅಲ್ಲಿ ನಡಿ ಅಲ್ಲ. ಎಲ್ಲಾರು ಇರಲಿ ಹುಡ್ಕ ಒಳ್ಳೇದಾಗ್ಲಿ ಅಂತ ದೂರದಿಂದನೇ ಆಶೀರ್ವಾದ ಮಾಡು. ಇನ್ನೇನು ಮಾಡಿಯ ನೀನು? ನೀನು ಎರ್ತಿ ಮಾತು ಕಟ್ಕೊಂಡು ನೀನು ಅವನ ಕಡೆಗಂದೆ.
ಏನವ ಮಾಡನೆ, ಎತ್ತಾಗೆಂತ ಸಾಯನೆ, ಎತ್ತಾಗೆಂತ ಸಾಯನೆ ಹೇಳು. ಏನು ಬಾಯಿನೂ ಬಿಟ್ಕೊ ಬತ್ತಾಳೆ ಅಷ್ಟು ಆಗ್ಲಿಕ್ಕೆ. ಅವ್ಳು ಕೊಟ್ಟು ಬಾಯಿ ಕೊಡೋರು ಯಾರು? ಅಯ್ಯೋ ನನಗಂತೂ ಭಾಳ ಬೇಜಾರಾಗ್ಬಿಡ್ತದೆ ಕಂತಾಯಮ್ಮ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ.
ಇನ್ನೇನು ಮಾಡಿ ಅಣ್ಣ? ಸರಿ ಆಯಿತು ಕಣಣ್ಣ, ಹೋಯ್ತೀನಿ, ನನಗೂ ಕೆಲಸ ಅದ.
ಕುತ್ಕವ ಹೋಗುವಂತೆ, ಎಲ್ಲ ಹೋಗಾಳೆ ಕುತ್ಕೊ ಬರ್ತಾಳೆ, ಕಾಪಿ ಕಾಯಿಸ್ಕೊಡ್ತಾಳೆ.
ನಾನು ಬಂದಲ್ಲ ತಂಗಿ ಮನೆ ಬರೋಕೆ ಊಟ ಮಾಡ್ಕೊ ಬಂದೆ. ಅಯ್ಯೋ ಅದು ವಿಷಯ ಗೊತ್ತಾಯ್ತಲ್ಲ ನೋಡು, ನಾಳೆ ದಿವಸಕ್ಕೂ ಗೊತ್ತಿದ್ದು ಹೇಳಿವಲ್ಲ ಅನ್ಕತಿಯೇ. ನನಗೂ ಯಾಕೋ ಮನ್ಸು ಸಮಾಧಾನ ಆಗಿಲ್ಲ, ಅದಕ್ಕೆ ಹೇಳ್ದೆ ಕಣಣ್ಣ ನಿನಗೆ.
ಅಯ್ಯೋ ಹೇಳಿದ್ರೇನು ಸುಮ್ಕಿರವ, ಹೇಳ್ಬೇಡ್ದು ಅಂತ ಇದ್ದದ, ಹೇಳಿ ಸರಿ ನೇಕತ್ ನೀನು.
ಸರಿ ಕಣಣ್ಣ, ಆಯಿತು ಬರ್ತೀನಿ.
ಹ್ಞೂ ಆಯಿತು ಕಣವ, ಆಯಿತು ಬಾ.
ಹೊಲ್ತಕ್ ಬರಕಿಲ್ವಾ, ಹಿಂಗೆ ಕೂತಿದ್ದೀರಿ ಅಲ್ಲ?
ಹೋಯ್ತು ಸುಮ್ ಕುತ್ಕೋ, ಹೋಗ್ದಾನೆ ಇದ್ದಾನ?
ಪರವಾಗಿಲ್ವಲ್ಲ, ಇದೇನು ಇದು ಇಷ್ಟಪ್ಪ ಕಟ್ತೀರ ಆಗುವ? ನೀನು ಸರಿಯಾಗಿ ಮಾತಾಡ್ತೀರಿ.
ಹೋಗು ಹೋಗು, ನಿನ್ನಿಂದ ನಮ್ಮ ಮನೆನೇ ಹಾಳಾಗೋಯ್ತು ಕತೆ.
ನಾನೇನು ಮಾಡಿದೆ? ಇದೊಳೆ ಸರಿ ಆಯ್ತಪ್ಪ, ಇದೊಳೆ ತೀಟ ಜಗಳ ನಿಮ್ದೊಳೆಯ. ಹೊಲ್ತಾಗ ಬರ್ತೀನಿ ಅಂದ್ಬಿಟ್ಟು ಬರ್ದಾನೆ ಇಲ್ಲೇ ಕೂತಿದ್ದೀರಿ ಅಲ್ಲ. ನಾನು ಹೋಗ್ಬಿಟ್ಟು ಅಲ್ಲಿ ಹೊಸವ ಕಟ್ಟಾಕ್ಬಿಟ್ಟು ಹುಲ್ಲಾಕ್ಬಿಟ್ಟು ಬಂದಿನಿ. ಹೋಗಲ್ಲಿ ಮೇಯ್ಸಿಸ್ಕೊಂಡು ಬರೋಗು ಸಣ್ಣ ಕಟ್ಟಿದ್ದಿ. ಇಲ್ಲಿ ಮನೇಲಿ ಬಂಗದೆ ನನಗೆ ಸಾಯಕಾಯ್ಕಿಲ್ಲ ನನಗೆ ಒಬ್ಳೇ ಅಲ್ಲಿ ಇಲ್ಲಿ ಅಲ್ಲವ.
ಮಾಡಿದ್ರು ಮಾಡು, ಮಾಡ್ದಾರೆ ಹೋಗಿ ಮಾರಕ್ಕೆ ಹೋಗು, ನನಗೇನು ಹೇಳಿಯ ನೀನು?
ಯಾಕೆ ಏನು ಮೈ ಕಡ್ದದ ನಿನ್ಗೆ?
ನನ್ನ ಮಗನ ಊರು ಬಿಟ್ಟು ಹೋಗಂಗೆ ಮಾಡ್ಬಿಟ್ಟಲ್ಲ ನೀನು. ನನ್ನ ಮಗನ ಕಣ್ಣಲ್ಲಿ ನೋಡ್ದಂಗೆ ಮಾಡ್ಬಿಟ್ಟಲ್ಲವೋ.
ಏನ್ ಮಾಡಕ್ ಬಂದಿದ್ದೆ ನಿನ್ ಮಗನ? ಹೋಗು ಅಂತಂದಿದ್ನ ಗೇನಾರ್ ನನ್ನ ಮಗ ತಂಗ್ಯಾಗ ಮಾಡ್ಬೇಕಲ್ಲ ಅಂದ್ಬಿಟ್ಟು ಮಾಡ್ನಾರ್ದ್ಕ ಹೋಗಾನೆ. ಆ ನನ್ನ ಮಗಂದೇನು ಅವಂದೇನು ಹಿಡಿಯ ನಂಗೆ ನೀನು?
ಹೋಗೋಗು ಕತೆ, ಅವ್ನು ಊರಲ್ಲೇ ಇಲ್ವಂತೆ ಕತೆ. ನನ್ನ ಮಗ ಎಲ್ಲೋಗಿದಾನೋ ಯಾತಕ್ಕೆ ಹೋಗಿದಾನೋ, ಹತ್ತೂರು ಸುತ್ತ ಹುಡ್ಕಿದ್ರು ಎಲ್ಲೂ ಇಲ್ವಂತೆ, ಪತ್ತೆನೇ ಇಲ್ವಂತೆ. ಎಲ್ಲಿದ್ದಾನೋ ಏನೋ, ಮನ್ಸು ಕೆಡ್ಸ್ಕೊಳ್ಳೋದು ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೋ ಏನೋ. ಎಡ್ತಿ ಮಗ ಅವನು ಮೂರು ಜನ ಹೋಗಿದಾರಂತೆ ಕಡೆ ನಾಲ್ಕು ಸರಿ ರಾತ್ರಿ ರಾತ್ರಿ ಹೊಂಟೋಗಿ ಇನ್ನೂ ಬಂದೇ ಇಲ್ವಂತೆ. ಇವರು ಹುಡ್ಕಿ ಹುಡ್ಕಿ ಸಾಕಾಗಿ ಕೈ ಬಿಟ್ಬಿಟ್ಟಿದಾರಂತೆ.
ಎಲ್ಲಿ ಹೋಗಿದ್ದಾರು? ಎಲ್ಲ ಹೋಗಿರ್ದಾರೇನೋ ಕೊಡ್ಗಿಡ್ಗೆ ಕೆಲ್ಸಕ್ಕೆ ಹೋಗು ಬರ್ತಾರಂತೆ, ಬರ್ದಾನೆ ಇದ್ದಾರ.
ನೋಡು, ಒಂದು ಚೂರಾರೆ ಅದರ ಇದ್ದದ ನಿನಗೆ ಇಷ್ಟೇ ಕಣವ, ಎತ್ತು ತಾಯಿಗುವೆ ಮಲ್ತಾಯಿಗುವೆ ಇರೋ ವ್ಯತ್ಯಾಸ ಇದೇ ನೋಡ್ಕೋ. ಹಾಂ, ಒಂದು ಚೂರಾರೆ ಸಟಿಗಾರೆ ಒಂದು ಚೂರಾರೆ ಅದರ ಇದ್ದದ ನಿನಗೆ. ನಿನಗೇನು ನಿನ್ನ ಮಗ ಹೋಗಿದ್ದಾನ ನಿನ್ಗೆ ಹೊಟ್ಟುರಿಯಕ್ಕೆ? ಹೋಗಿರೋದು ನನ್ನ ಮಗ ತಾನೇ, ಅದಕ್ಕೆ ನನ್ಗೆ ಹೊಟ್ಟುರಿತದೆ.
ಹ್ಞೂ ಸರಿ, ಈಗ ಏನು ಮಾಡಬೇಕು? ನಿನ್ನ ಮಗನೇ ಹೋಗಿರೋದು ನಿಜವೇ? ಏನು ನಿಜನೇ ಹೇಳ್ತಾರದಿ ನೀನು? ಇಲ್ಲ ಅಂತ ಹೇಳದ್ನ? ನಿನ್ನ ಮಗನೇ ಮತ್ತೆ ಹೋಗಿರೋದು.
ಮಾತಾಡು ಮಾತಾಡು ಮಾತಾಡಬಾರ್ದು, ಎಷ್ಟು ಮಾತಾಡಿ ಮಾತಾಡು, ನೋಡ್ತೀನಿ ನಾನುವೇ. ಮಾತಾಡು ಮಾತಾಡು.
ಏನು ಮಾತಾಡೋರು? ಏನು ಮಾತಾಡೋರು? ಇದೊಳೆ ಸರಿ ಆಯ್ತಪ್ಪ, ನಿಂದೊಳೆಯ ಮಾತಾಡಂಗೂ ಇಲ್ಲ ಬುಡಂಗೂ ಇಲ್ಲ. ಅವ್ರವ್ರ ಇಷ್ಟ ಅವ್ರವ್ರು, ನಮ್ಗೇನು ಏನಾರು ಮಾಡ್ಕೊಳ್ಳಿ ಹೋಗು. ನನಗೇನು ಎಲ್ಲಾರು ಹೋಲಂತ ನಮ್ಗೆ ಏನಾಗಬೇಕು?
ನಿನ್ನ ದುರಂಕಾರಕ್ಕೆ ದೇವರು ತೋರ್ಸೆ ತೋರಿಸ್ತಾನೆ ನಿನಗೆ, ನಿನ್ನ ಆಕಾರಕ್ಕೆ.
ಏನು ತೋರಿಸ್ಬೇಕು? ಏನು ತೋರಿಸ್ಬೇಕು?
ನಾನು ಇರ್ತೀಯ ಬಿಟ್ಬಿಟ್ಟು ಬರಂಗೆ ಮಾಡ್ದೆ ನೀನು, ನಾನು ಇರ್ತೀಯ?
ಅಯ್ಯೋ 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 ಅಯ್ಯೋ, ಚಿಂದಂತ ಎರ್ತಿ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ ನೀನು. ನಿನ್ನ ನಾಚಿಕೆ ಮಾನ ಮರೋದು ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಮಾತಾಡ್ತಿತ್ತಿಲ್ಲ ನೀನು. ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅನ್ಕೊಂಡು ಈ ನಿನ್ ಕೂಡ ಸುತ್ತಿದೆ. ಯಾ ಪ್ರೀತಿ? ಬನ್ನೇಕಾಯಿ ಪ್ರೀತಿ. ನಾನು ಬಿಟ್ಬಿಟ್ಟು ಇನ್ನೊಬ್ಳು ಕಟ್ಕೊಂಡೆ, ಓ ಮಜಾ ಮಾಡ್ಕೊಂಡು ಇರ್ಲಿ ಅಂದ್ಬಿಟ್ಟು ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕಾಗಿತ್ತು. ನಿನಗೆ ಒಳ್ಳೆ ಸಮಾಧಾನ ಆಗೋಗೋದು ಅಲ್ವಾ? ಓ ನೋಡು ಎಷ್ಟು ಮಟ್ಕದೆ ಅಂತ, ಎಷ್ಟು ಮಟ್ಟಕ್ಕೆ ಬುದ್ಧಿ ಕಲ್ತಿದ್ಯ ಅನ್ಬಿಟ್ಟು. ಹೋಗು ಹೋಗು, ಉದ್ಧಾರ ಐತೆ ಕತೆ ನೀನು. ಈ ಮನೆ ಯಾರು ಬುದ್ಧಿ ಕಲ್ತಿರೋ ನೀನು?
ಬಾ ಬಾ ಅಂದ್ಬಿಟ್ಟು ನನ್ನ ಜೀವ ತಕ್ಕ ಕರ್ಕ ಬಂದ್ಬಿಟ್ಟು ನನಗೆ ಹೇಳ್ತಾಳೆ ಈಗ.
ಕರ್ದೆ ನೀನು ಪ್ರೀತಿಸೋ ಅಂತ ಹೇಳಿದ್ನ? ಇನ್ಗುಟ್ಟು ಇನ್ಗುಟ್ಟು ಸುತ್ಕೊಂಡು ಸುತ್ಕೊಂಡು ನಿನ್ ಮದುವೆ ಐತಿ ನಿನ್ ಮದುವೆ ಐತಿ ಅನ್ಬಿಟ್ಟು ನಾನು ಬಿಟ್ಬಿಟ್ಟು ಇನ್ನೊಬ್ಳು ಮದುವೆ ಅದೇ ಬಿಡ್ಬೇಕಾಗಿತ್ತಾ? ಅದಕ್ಕೆ ಬಾ ಹೋಗದ ಅನ್ಬಿಟ್ಟು ಹೇಳಿದ್ ನಾನು.
ನಾನು ಎಟ್ಟಿಗೆ ಮೋಸ ಆಗಿ ನೀವು ಅನ್ಯಾಯ ನೀಲ್ವಾ?
ಅಯ್ಯೋಯ್ಯೋ, ಇಷ್ಟು ವರ್ಷ ಜ್ಞಾನ ಇತ್ತಿತ್ತಿಲ್ಲ, ಈಗ ಇದ್ದಕ್ಕಿದ್ದಂಗೆ ಜ್ಞಾನ ಬಂದ್ಬಿಡ್ತು ಇವನ್ಗೆ ಎಡ್ತಿ ಮಕ್ಳ ಮೇಲೆ. ಹೋಗು ಹೋಗು, ತಿಗ ಮುಚ್ಕೊಂಡು. ಅದಕ್ಕೆ ಯಾವ ಅಪ್ಪನೂ ಬೇಡ ಬೆಪ್ಪನೂ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗಿರೋದು ನಿನ್ನ ಮಗ. ಸರಿಯಾಗಿ ಕಲ್ಸವನೆ. ಅಂಥವನಾಗಿದ್ರೆ ನಮ್ಮ ಅಪ್ಪನೇ ಕೈ ಬಿಡ್ಬೇಕು ಅನ್ಕೊಂಡು ಯತ್ನೆ ಮಾಡೋಣ ನಾನು. ಅವನ ಬಗ್ಗೆ ಬರೀ ಯತ್ನೆ ಮಾಡ್ಕೊಂಡು ಕೂತಿರ್ವೆ. ಹೋಗೋಗು, ಹೋದ್ರು ಹೋಯ್ತಾವಂತೆ ಹಾಳು ಬಿದ್ದಿ ಹೋದ್ರು ಅಲ್ಲಿ. ಅವ್ನು ಎಲ್ಲೋದ್ರು ತಿರ್ಕೆಂಗೆ ತಿರ್ಕೊಂಬರೋದೇ ಹೊರ್ತು ಬಂದು ನಮ್ಮನೆ ಕಾಲು ನಮ್ಮ ಕಾಲೇ ಬೀಳ್ಬೇಕು ಹೊರ್ತು, ನಮ್ಮನೆಗೆ ಬರಬೇಕು ಹೊರ್ತು ಇನ್ಯಾರೋ ಅವನ್ನ ಇಸ್ಕೊಳಕಿಲ್ಲ.
ಆಯ್ತಾ? ನಡಿ ನಡಿ, ಎದ್ದೋಗಿ ಹೋಗೋ ಸಮೇಸ್ಕ ಬರೋಗು. ಯಾವತ್ತಿದ್ರು ಎಲ್ಲಿ ಎತ್ಕೊಂಡು ಇಲ್ಲೇ ಬರ್ಬೇಕು ಕಣ.
ದುರಂಕಾರ ಮಾತು ಕಮ್ಮಿ ಮಾಡ್ಕಲೆ. ಅದೇ ನಂಗೆ ದುರಂಕಾರದಲ್ಲಿ ತೇಲಿಲ್ಲ ನೀನು, ಅಷ್ಟು ಒಳ್ಳೇದಲ್ಲ ಕಲೆ ದುರಂಕಾರ.
ಒಳ್ಳೇದೋ ಕೆಟ್ಟದೋ ಸರಿಯಾ, ನಾನು ಹಿಂಗೆ ಮಾತಾಡೋದು. ಇರೋದು ಮಾತಾಡ್ತೀನಿಲ್ಲ, ಅದಕ್ಕೆ ತಿಕ್ಕ ಮಕ್ಕಳ ಉರಿ ನಿನ್ಗೆ. ಎದೋಗು.
ಅನ್ಬೋಸ್ತಿ ಅನ್ಬೋಸ್ತಿ, ಮಾಡಿದ್ನ ಅನ್ಬೋಸ್ತಿ. ಮಾತಾಡು ಮಾತಾಡು, ಗಂಡನನ್ನು ಕಾಣ್ತಂಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯೇ, ಅನ್ಬೋಸ್ತೀಯ ಇರು.
ಹೋಗು, ಅನ್ಬೋಸರು ಅನ್ಬೋಸ್ತೀನಿ, ನೀನೇನು ಹೇಳಕ್ ಬರ್ಬೇಡ ನನಗೆ.
ಹ್ಞೂ, ಮನಾಳಿ ಮನಾಳಿ.
ಬೊಗಳ್ಕೊಂಡು ಹೋಗು, ರೋಡಲ್ಲೆಲ್ಲ ಗೊತ್ತಾಗ್ಬೇಕಾದ್ರೆ ಎಲ್ಲಾರ್ಗು. ಬೊಗಳ್ಕೊಂಡು ಹೋಗು, ನಾಯಿ ಬೊಗಳಂಗೆ.
ಹೋಗಮ್ಮಿ ಹೋಗು, ಸಾಕು.
ಅಂಕನಿ ಎಲ್ಲಾರು ಬಿದ್ದೋದು? ತಾಡು, ಕೇಳದ ಅಕ್ಕನ. ಅಕ್ಕ, ಬೈಲಿ ಬೈಲಿ. ಏನಕ್ಕ, ಅದೇನೋ ಬಡ ಬಡ ಅಂತವನಲ್ಲಕ್ಕ? ಅದೇನೋ ಮಗನೂ ಸೊಸೆ ಅದೆಲ್ಲ ಹೊಂಟೋಗಿದಾರಂತ. ನಾನು ನಮ್ಮ ಮಟ್ಟೆಯನ್ನು ಬಡ್ಕತ್ತ ಕೂತಾರಲ್ಲ, ಏನದು? ಅಯ್ಯೋ ಅದಕ್ಕ, ನಿನ್ನ ಮಗನೂ ನಿನ್ನ ಸೊಸೆನೂ ಅದೆಲ್ಲ ಹೊಂಟೋಗಿದಾರಂತೆ ಕನಕ. ಈಗ ಒಂದು 4 ದಿವಸದಲ್ಲಿ ಪತ್ರ ಬರೆದು ಮಡಗ್ಬಿಟ್ಟು ರಾತ್ರಿ ರಾತ್ರಿ ಮನೆಯಿಂದ ಹಚ್ಕೊಂಡೋಗಿದಾರಂತೆ. ಓಹೋ, ಎಲ್ಲ ಬಿದ್ದೋದ್ರವ. ಅದೊಂದು ಅವತಾರ ಬೇಕಾಗಿತ್ತು, ಅದೊಂದು ಅವತಾರ ಬೇಕಾಗಿತ್ತು. ಅವ್ರ ಅವತಾರಕ್ಕೆ ಬೆಂಕಿ ಇಕ್ಕ. ಇವ್ನ ನನ್ ಕುಡ್ಕೊಂಡಿತ ಕೂತಾರೆ ಕನಕ. ಅಯ್ಯೋ, ಏನೇ ಅಲ್ಲಿ ಎತ್ಕೊಳ್ಳಲ್ವ, ಹೊಟ್ಟೆ ಉರಿಯಕ್ಕಿಲ್ವಾ? ಸರಿಯಾಗಂತೆ, ನಾನೇನು ಚೆನ್ನಾಗಿ ನೋಡ್ಕೊಂಡಿತಿಲ್ವ, ಸಾಕಿತಿಲ್ವ, ಸಲಿತಿಲ್ವ ಅವನ್ನ? ನನ್ಗೇನು ಹೊಟ್ಟೆ ಉರಿಯಕ್ಕಿಲ್ವಾ ಕಂಗಾರೆ? ಅಕ್ಕ, ಹಿಂಗೆ ನೀನು ಬೇಕಾದ್ರೆ ಮಾತಾಡ್ರು ಮಾತಾಡು, ಮಾತಾಡಿದ್ರು ಮದುವೆಕ್ಕ. ನಾನು ಮಾತು ಹೇಳ್ತೀನಿ, ನಿಜವಾಗುವೆ ನಿನ್ನ ಮಗ ಈ ಮನೆಗೆ ಭಾಳ ಕಷ್ಟಪಟ್ಟವನೆ. ನೀನು ಏನಾರೇ ಅಲ್ಲಿ ನಿನ್ನ ಮಗನ ಕೈ ಬಿಡ್ಬಾರ್ದಾಗಿತ್ತು ಕನಕ. ಯಾಕೆ ಹೇಳ್ದಕ್ಕ ನೀನು ನನ್ನ ಮಲ್ತಾಯಿ ಅಂತ? ಇಷ್ಟು ದಿವಸದಿಂದ ನೀನು ಎತ್ತು ತಾಯಿ ಅನ್ಕೊಂಡು ಬಂದ್ಬಿಟ್ಟು ಈಗ ಇದ್ದಕ್ಕಿದ್ದಂಗೆ ನೀನು ನನ್ನ ಮಗನೇ ಇಲ್ಲ ಅಂದಾಗ ಎಂತಾರ್ಗಾದ್ರು ಹೆಂಗನ್ಸದು, ಹೆಂಗನ್ಸದು ಮದೇವಕ್ಕ? ಅವೆಲ್ಲ ಮಾತಾಡ್ಬಾರ್ದಾಗಿತ್ತು ನೀನು. ನಿನ್ನ ಮಗ ಏನು ನಿನ್ನ ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ? ತಂಗಿ ಅಂತ ಎಷ್ಟು ಆಸೆಯಿಂದ ಸಾಲ ಸೂಲ ಮಾಡಿ ಮದುವೆ ಮಾಡ್ದ. ಅಷ್ಟೆಲ್ಲಾನು ಮಾಡಿದ್ರು ನೀನು ನೀನು ಹಿಂಗೆಲ್ಲ ಮಾತಾಡಿ ಅವ್ರನ್ನ ಮನೆಯಿಂದ ಕಳಿಸ್ಬಿಟ್ಟಲ್ಲ ನೀನು, ತಪ್ಪು ಕಣಕ. ಅಯ್ಯೋ, ತಪ್ಪು ನೆಪ್ಪು ಅಕ್ಕ, ಅದು ನಮ್ಮನೆ ಸುದ್ದಿ ನಮ್ಗೆ ಗೊತ್ತು. ನೀನೇನು ಹೇಳ್ಬೇಡ ನಮ್ಮ ಹೊಟ್ಟೆವನ್ಗೆ, ಅದು ಇದು ಅಂತವೆ. ಅವನು ನನ್ ಕೂಡ ಗಿಂಜಾಡ್ತಾನೆ. ಅವ್ರು ಹೋಗಿರೋ ವಿಷಯವ ನೀನೇ ಕೇಳ್ದೆ ನಮ್ಮ ಹೊಟ್ಟೆವನ್ಗೆ. ಓ, ಹೇಳಿದೆ ತಪ್ಪ, ಕೇಳ್ತು ಅಕ್ಕೆ ಹೇಳ್ದೆ ಕಣಕ. ಸರಿ ಕಂದ್ಬಿಡು. ಓ, ಇರೋದು ಹೇಳಿ, ನಿಲ್ದೋದು ಹೇಳಿದಾನೆ. ನೀನು ಅವೆಲ್ಲ ಹೇಳ್ಬೇಡ ಕಣಕ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಗಂಟಕ ಬುದ್ಧಿ ಯಾಕೆ ನಿಮ್ಗೆ? ಅಯ್ಯೋ ಅವ್ವ ತಾಯಿ, ಏನೋ ಅಂಟಾಕ್ಬಿಟ್ಟು ನಿನ್ ಗಂಡನ ಕೈಲಿ ಆಸ್ತಿ ಬರ್ಸ್ಕೊತಿತ್ತಿಲ್ಲ. ಹೋಗು, ಇನ್ನೊಂದ್ಸತಿ ನಿಮ್ ಸುದ್ದಿಗಳು ಬರಕಿಲ್ಲ. ನಾವು ಅದ್ ಹೇಳ್ತೀವಲ್ಲ, ಅದಕ್ಕೆ ತಿಕ್ಕ ಮಕ್ಕಳ ಉರಿಯೋರ್ಗೆ. ನ್ಯಾಯವಾಗಿ ಮಾತಾಡಕ ನೀನು, ಅದೇನಾಗ ಮಾತಾಡಿ ನೀನು? ಹೋಗು ಹೋಗು, ನಾನು ನ್ಯಾಯವಾಗಿ ಮಾತಾಡೋದು ಕತೆ, ನಿನ್ನಂಗಲ್ಲ ಕತೆ. ಏ ನನ್ನಂಗೆ ಪರವಾಗಿಲ್ಲ, ನೀನು ಸುಮಾರಾಗೆ ಮಾತಾಡ್ತೀಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.